ಆತ್ಮೀಯ ಸ್ಪರ್ಧಾಕಾಂಕ್ಷಿಗಳೇ, ಜ್ಞಾನಾಕಾಂಕ್ಷಿಗಳೇ, ನಿಮಗಿಂದು ತಂದಿರುವಂಥ ವಿಷಯ ವಸ್ತು ಚಿತ್ರಕಲೆಗಳು. ನಮ್ಮ ಭಾರತ ದೇಶದ ದೇವಾಲಯಗಳಲ್ಲಿ ಕಂಡುಬರುವಂಥ ಚಿತ್ರಕಲೆಗಳ ಸಂಕ್ಷಿಪ್ತ ಪರಿಚಯ ಮಾಡಿಕೊಳ್ಳೋಣ. ಮೊದಲಿಗೆ ಮಧುಬನಿ ಚಿತ್ರಕಲೆ. ಈ ಚಿತ್ರಕಲೆ ಭಾರತ ಸರ್ ಭಾರತ ಮತ್ತು ನೇಪಾಳ ಮಿಥಿಲಾ ಪ್ರದೇಶದಿಂದ ಉಗಮವಾದಂಥ ಕಲೆ ಮಧುಬನಿ ಚಿತ್ರಕಲೆ. ಇದನ್ನು ಮಿಥಿಲಾ ಚಿತ್ರಕಲೆ ಅಂತ ಹೇಳಿ ಕರೀತಾರೆ. ಕ್ರಿಸ್ತಶಕ ಏಳನೇ ಶತಮಾನದಿಂದಲೇ ಆರಂಭವಾದಂಥ ಚಿತ್ರಕಲೆ ಮಧುಬನಿ ಅಥವಾ ಮಿಥಿಲಾ. ಇದರ ಲಕ್ಷಣಗಳು ಏನಪ್ಪ ಅಂದರೆ, ಸಾಂಪ್ರದಾಯಿಕವಾಗಿ ಮಹಿಳೆಯರು ಈ ಕಲೆಯನ್ನು ಅಭ್ಯಾಸ ಮಾಡುತ್ತಿದ್ದರು. ಕೊಂಬೆಗಳು, ಬೆರಳುಗಳು, ಪ್ರಕೃತಿಯಿಂದ ದೊರೆಯುವ ಬಣ್ಣಗಳನ್ನು ಬಳಸಿಕೊಂಡು ಈ ಚಿತ್ರಕಲೆ ನಿರ್ಮಿಸಲಾಗುತ್ತದೆ. ಇದರ ಥೀಮ್ ಏನಪ್ಪ ಅಂದರೆ, ಹಿಂದೂ ದೇವತೆಗಳು ಅಂದರೆ ಕೃಷ್ಣ, ರಾಮ, ಶಿವ, ದುರ್ಗಾ, ಲಕ್ಷ್ಮಿ ಮತ್ತು ಸರಸ್ವತಿ ಇತ್ಯಾದಿಗಳ ಜೊತೆಗೆ ಸೂರ್ಯ, ಚಂದ್ರ, ತುಳಸಿ ಮುಂತಾದ ಪ್ರಕೃತಿ ಅಂಶಗಳು ಇದರಲ್ಲಿ ಅಡಗಿರುತ್ತಿದ್ದವು. ಮದುವೆ ಮುಂತಾದ ಸಾರ್ವಜನಿಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಚಿತ್ರಿಸಲಾಗುತ್ತದೆ. ಈ ಕಲೆಗೆ ಎರಡು ಸಾವಿರದ ಏಳರಲ್ಲಿ ಜಿ ಐ ಟ್ಯಾಗ್ ದೊರೆತಿದೆ. ಯಾಕೆಂದರೆ ಇದಕ್ಕೆ ಮಾನ್ಯತೆ ಎರಡು ಸಾವಿರದ ಏಳರಲ್ಲೇ ಸಿಕ್ಕಿದ್ದನ್ನು ನಾವಿಲ್ಲಿ ನೆನಪು ಮಾಡ್ಕೋಬೋದು. ಈಗ ವಾರ್ಲಿ ಚಿತ್ರಕಲೆ. ಮಹಾರಾಷ್ಟ್ರದ ವಾರ್ಲಿ ಜನಾಂಗಕ್ಕೆ ವಿಶೇಷವಾದ ಚಿತ್ರಕಲೆ ಇದು. ಪುರಾತನ ಗುಹಾ ಚಿತ್ರಗಳನ್ನು ನೆನಪಿಗೆ ತರಿಸುವ ಶೈಲಿಯಾಗಿದೆ. ಲಕ್ಷಣಗಳೇನಪ್ಪ ಅಂದರೆ, ಈ ಚಿತ್ರಕಲೆ ಮನೆಗಳ ಗೋಡೆಗಳ ಮೇಲೆ ಅಕ್ಕಿ ಹಿಟ್ಟಿನ ಲೇಪ ಬಳಸಿ ಚಿತ್ರ ಚಿತ್ರಿಸಲಾಗುತ್ತದೆ. ಗೋಡೆಗಳನ್ನು ಕಾರ್ವಿ ಕಡ್ಡಿಗಳು, ಮಣ್ಣು ಮತ್ತು ಗೋಮಯದಿಂದ ತಯಾರಿಸಲಾಗುತ್ತದೆ. ಥೀಮ್ಗಳೇನಪ್ಪ ಅಂದರೆ, ಪುರಾಣ ಕಥೆಗಳಿಗಿಂತ ದಿನನಿತ್ಯದ ಜೀವನದ ಚಟುವಟಿಕೆಗಳ ಮುಖ್ಯವಾಗಿ ಚಿತ್ರಿಸಲ್ಪಟ್ಟಿದೆ. ಈ ಚಿತ್ರಕಲೆಗೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಭೌಗೋಳಿಕ ಸೂಚಕ ಅಂಶ ಸಿಕ್ಕಿದೆ, ಜಿ ಐ ಟ್ಯಾಗ್ ಸಿಕ್ಕಿದೆ. ಅಂದರೆ ಭಾರತೀಯರ ಭಾರತೀಯರ ಚಿತ್ರಕಲೆ ಎಂದು ಪ್ರಸಿದ್ಧಿಯನ್ನು ಪಡೆದಿರತಕ್ಕಂಥದ್ದು. ಈಗ ಕಲಂಕಾರಿ ಚಿತ್ರಕಲೆ. ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ರಾಜ್ಯಗಳಲ್ಲಿ ಹುಟ್ಟಿದ ಈ ಕಲೆಗೆ ಸೂಕ್ಷ್ಮ ಮತ್ತು ನಾಜೂಕಾದ ವಿನ್ಯಾಸಗಳಿಗೆ ಪ್ರಸಿದ್ಧವಾಗಿದೆ. ಇದರ ಲಕ್ಷಣಗಳೇನಪ್ಪ ಅಂದರೆ, ಕಲಂಕಾರಿ ಎಂಬ ಪದದ ಅರ್ಥ ಕಲಂ ಅಂದರೆ ಪೆನ್ನು ಅಥವಾ ಬ್ರಷ್ಷು, ಬಳಸಿ ಮಾಡಿದ ಕಲೆ. ಸಾಂಪ್ರದಾಯಿಕವಾಗಿ ಕಪ್ಪು, ಕೆಂಪು, ಹಳದಿ ಎಂಬ ಮೂರು ಬಣ್ಣಗಳನ್ನು ಮಾತ್ರ ಇಲ್ಲಿ ಬಳಸಲಾಗುತ್ತದೆ. ಥೀಮ್ಗಳೇನಪ್ಪ ಅಂದರೆ, ಜೀವನದ ಮರ, ಟ್ರೀ ಆಫ್ ಲೈಫ್ ಹಾಗೂ ರಾಮಾಯಣ, ಮಹಾಭಾರತ ಮತ್ತು ಬೌದ್ಧ ಪರಂಪರೆಗಳ ಕಥೆಗಳ ದೃಶ್ಯಗಳನ್ನು ಇದರಲ್ಲಿ ಚಿತ್ರಿಸಲಾಗುತ್ತಿತ್ತು. ಈಗ ಕಾಂಗ್ರಾ ಚಿತ್ರಕಲೆ. ಹಿಮಾಚಲ ಪ್ರದೇಶದ ಕಾಂಗ್ರಾ ಪ್ರದೇಶದ ಹೆಸರಿನಿಂದ ಈ ಕಲೆಗೆ ಹೆಸರು ಬಂದಿದೆ. ಹದಿನೆಂಟನೇ ಶತಮಾನದ ಮಧ್ಯಭಾಗದಲ್ಲಿ ಬಶೋಲಿ ಶಾಲೆಯ ಕುಸಿತದ ನಂತರ ಈ ಚಿತ್ರಕಲೆ ಆರಂಭವಾಯಿತು. ಸೂಕ್ಷ್ಮ ರೇಖೆಗಳು ಇದರ ಲಕ್ಷಣಗಳು. ಮೃದುವಾದ ಬಣ್ಣ ಸಂಯೋಜನೆ ಮತ್ತು ಸೂಕ್ಷ್ಮವಾದ ಬ್ರಷ್ ಕೆಲಸ ಇಂಟ್ರಿ ಇಂಟ್ರಿಕೇಟ್ ಬ್ರಷ್ ವರ್ಕ್ ಅಂತ ನಾವು ಹೇಳ್ತೇವೆ. ಈ ಥೀಮ್ ಏನಪ್ಪ ಅಂದರೆ ಪ್ರಕೃತಿ, ಪುರಾಣ ಕಥೆಗಳು ಮತ್ತು ಆಧ್ಯಾತ್ಮಿಕತೆ ಮುಖ್ಯ ವಿಷಯಗಳು. ಇವು ಮಾನವ ಭಾವನೆಗಳನ್ನು ಆಳವಾಗಿ ತೋರಿಸುತ್ತವೆ ಮತ್ತು ಪ್ರಕೃತಿಯೊಂದಿಗೆ ಇರುವ ಸಂಬಂಧವನ್ನು ಚಿತ್ರಿಸುತ್ತವೆ. ಇದಕ್ಕೂ ಕೂಡ ಎರಡು ಸಾವಿರದ ಹದಿನಾಲ್ಕರಲ್ಲಿ ಜಿ ಐ ಟ್ಯಾಗ್ ಸಿಕ್ಕಿದೆ. ಪಿತೋರಾ ಚಿತ್ರಕಲೆ ಗುಜರಾತ್ ಮತ್ತು ಮಧ್ಯಪ್ರದೇಶ ರಾಜ್ಯಗಳ ರಾತ್ವಾ ಸಮುದಾಯದವರು ಈ ಚಿತ್ರಕಲೆಯನ್ನು ಅಭ್ಯಾಸ ಮಾಡುತ್ತಾರೆ. ಈ ಚಿತ್ರಕಲೆ ಪಿತೋರಾ ದೇವರಿಗೆ ಅಂದರೆ ಅನ್ನ ದೇವತೆ ಸಮರ್ಪಣೆ ರೂಪಣೆ ಮಾಡಲಾಗುತ್ತದೆ. ಬಣ್ಣಗಳನ್ನು ಹಾಲು ಮತ್ತು ಮಹುವಾ ಮರದಿಂದ ದೊರೆಯುವ ಮದ್ಯದೊಂದಿಗೆ ಮಿಶ್ರಣ ಮಾಡಿ ತಯಾರಿಸಲಾಗುತ್ತದೆ. ಇದರ ವಿಶೇಷತೆ ಏನಪ್ಪ ಅಂದರೆ ಸಾಮಾನ್ಯವಾಗಿ ಮನೆಗಳ ಗೋಡೆಗಳ ಮೇಲೆ ಚಿತ್ರಿಸಲಾಗುತ್ತದೆ. ಈ ಚಿತ್ರಗಳಲ್ಲಿ ಕುದುರೆಗಳು ಅಂದರೆ ಏಳು ಕುದುರೆಗಳು ಮುಖ್ಯವಾಗಿ ಕಾಣಿಸುತ್ತವೆ. ಅವು ಏಳು ಬೆಟ್ಟಗಳನ್ನು ಪ್ರತಿನಿಧಿಸುತ್ತವೆ. ಈ ಶೈಲಿಯ ಗುಜರಾತ್ ಮತ್ತು ಮಧ್ಯಪ್ರದೇಶ ಗಡಿಭಾಗದ ರಾಥ್ವಾ ಸಮುದಾಯಕ್ಕೆ ಸಂಬಂಧಿಸಿದೆ. ಇದರ ಥೀಮ್ ಏನಪ್ಪ ಅಂದರೆ ದೈನಂದಿನ ಜೀವನದ ದೃಶ್ಯಗಳು, ಆನೆಗಳು, ಸಂಗೀತ, ವಾದ್ಯಗಳು, ಹಬ್ಬಗಳು ಮತ್ತು ಸಂಭ್ರಮಗಳಾಗಿವೆ. ಈಗ ಗೋಂಡ್ ಚಿತ್ರಕಲೆ ಮಧ್ಯಪ್ರದೇಶದ ಗೋಂಡ್ ಜನಾಂಗದಿಂದ ಹುಟ್ಟಿದ ಸಾಂಪ್ರದಾಯಿಕ ಚಿತ್ರಕಲೆ. ಲಕ್ಷಣಗಳು ಸೂಕ್ಷ್ಮ ರೇಖೆಗಳು, ಬಿಂದುಗಳು ಮತ್ತು ಗೆರೆಗಳ ಮೂಲಕ ಸಂಕೀರ್ಣ ವಿನ್ಯಾಸಗಳನ್ನು ರಚಿಸಲಾಗುತ್ತದೆ. ಪ್ರಕೃತಿ ಮತ್ತು ದಿನನಿತ್ಯದ ಜೀವನದ ಅಂಶಗಳನ್ನು ಈ ಚಿತ್ರಗಳು ಒಳಗೊಂಡಿರುತ್ತವೆ. ಥೀಮ್ ಏನಪ್ಪ ಅಂದರೆ ಸಸ್ಯಜಾಲ, ಪ್ರಾಣಿ ಜಾಲ, ಪುರಾಣ ಕಥೆಗಳು ಮತ್ತು ಪರಂಪರೆಯ ಜನಪದ ಕಥೆಗಳು. ಇದಕ್ಕೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸೂಚಕ ಅಂದರೆ ಜಿ ಐ ಟ್ಯಾಗ್ ಮಾನ್ಯತೆ ದೊರೆತಿದೆ. ಪಟ್ಟ ಚಿತ್ರಕಲೆ ಪಟ್ಟ ಪಟಚಿತ್ರ ಚಿತ್ರಕಲೆ ಸೂಕ್ಷ್ಮ ಹಾಗೂ ಸಂಕೀರ್ಣ ಶೈಲಿಯ ಮೂಲಕ ಒಡಿಶಾ ರಾಜ್ಯದಲ್ಲಿ ಉಗಮಿಸಿದ ಕಲೆ ಎಂದು ನಂಬಲಾಗಿದೆ. ಲಕ್ಷಣಗಳು ಇವು ಬಟ್ಟೆಯ ಮೇಲಿನ ಸ್ಮಾಲ್ಗಳ ಮೇಲೆ ಕೈಯಿಂದ ಚಿತ್ರಿಸಲು ಚಿತ್ರಿಸಲಾದ ಕೃತಿಗಳಾಗಿವೆ. ಬಳಸುವ ಬಣ್ಣಗಳು ಮುಖ್ಯವಾಗಿ ಪ್ರಕೃತಿಯಿಂದ ದೊರೆಯುವ ಮಣ್ಣಿನ ಶೈಲಿಯ ಬಣ್ಣಗಳು, ನೀಲಿ, ಬಿಳಿ ಮತ್ತು ಕೆಂಪು. ಥೀಮ್ ಏನಪ್ಪ ಅಂದರೆ ಪುರಾಣ ಕಥೆಗಳು ಅಥವಾ ಪರಂಪರೆಯ ಜನಪದ ಕಥೆಗಳು ಮುಖ್ಯ ವಿಷಯಗಳಾಗಿವೆ. ತಂಜಾವೂರಿನ ಚಿತ್ರಕಲೆ ತಮಿಳುನಾಡಿನ ತಂಜಾವೂರು ಪ್ರದೇಶದಲ್ಲಿ ಹುಟ್ಟಿದ ಈ ಶಾಸ್ತ್ರೀಯ ಕಲಾರೂಪವೇ ತಂಜಾವೂರು ಚಿತ್ರಕಲೆ ಎಂದು ಹೇಳ್ತೇವೆ. ಈ ಚಿತ್ರಗಳು ತೇಜಸ್ವಿ ಬಣ್ಣಗಳು, ಸಂಕ್ಷಿಪ್ತ ವಿನ್ಯಾಸ ಮತ್ತು ಇವು ಚಿತ್ರಗಳಿಗೆ ಹೊಳಪಿನ ಪರಿಣಾಮ ನೀಡುತ್ತವೆ. ಥೀಮ್ಗಳು ಹಿಂದೂ ದೇವಾಲಯಗಳು, ಹಿಂದೂ ದೇವರುಗಳು ಮತ್ತು ದೇವಿಯರ ಸನ್ ಮತ್ತು ಸಂತರು ಮತ್ತು ಪುರಾಣ ಚಿತ್ರಗಳನ್ನು ಚಿತ್ರಿಸಲಾಗುತ್ತದೆ. ಈ ಕಲೆಗೆ ಎರಡು ಸಾವಿರದ ಏಳರಲ್ಲಿ ಭೌಗೋಳಿಕ ಸೂಚಕ ಜಿಯಾಗ್ಲು ಜಿ ಐ ಟ್ಯಾಗ್ ಮಾನ್ಯತೆ ದೊರೆತಿದೆ. ನೋಡಿರಿ, ನಮ್ಮ ಭಾರತ ದೇಶದ ಚಿತ್ರಕಲೆಗಳಿಗೆ ಜಿ ಐ ಟ್ಯಾಗ್ ಇದೆ. ಯಾರಾದರೂ ವಿದೇಶದವರು ಇದು ನಮ್ಮದು ಅಂತ ಹೇಳ್ಕೊಳ್ಳಿಕ್ಕೆ ಕೂಡ ಆಗೋದಿಲ್ಲ. ಇದಕ್ಕೆ ಸರ್ಕಾರ ಮಾನ್ಯತೆ ಮಾಡಿ ಜಿ ಐ ಟ್ಯಾಗ್ ಕೊಟ್ಟಿದೆ. ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ, ಮನದಟ್ಟು ಮಾಡ್ಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.